ಏ ನಿಮ್ಮ ಅವ್ನ ಹಲ್ಕಟ್ರಿ, ನೀವು ಯಾರಿಗೆ ಅಂದ್ರಲ್ಲೇ ನೀವು? ಹಾ, ನನಗ್ ಹಲ್ಕಟ್ರಿ ಅಂತೀರಿ ನಿಮ್ಮ ಅವ್ನ, ನಿಮಗ ನಾವು ಒಟ್ಲಿಲ್ಲ ಅನ್ಸ್ಬಿಡ್ತೀನಿ ಮಕ್ಕಳ್ರೆ ನಿಮಗ.
ಮನಾರ ಬಿದ್ದನೋ ಎಲ್ಲಿ ಬಿದ್ದನೋ ಹುಚ್ಚುಳ ಮಗ, ಹ್ಯಾಂಗೆ ಬಟ್ಟಿ ನೋಡು ಏನ್ ನೋಡು, ನಮ್ಮ ಅಕ್ಕ ಹೇಳಕಿನೂ ಅಲ್ಲ ಬಿಡಕಿನೂ ಅಲ್ಲ. ಹುಚ್ಚುಳ ಮಗ ನೋಡಿ ಹ್ಯಾಂಗ ಬಿದ್ದಾನ ಮೊರಣ್ಯಾಗ. ಅದು ಇದ್ದು ಒಂದ್ 50 ರೂಪಾಯಿ ಇಟ್ಟಿದ್ಲು, ದಗದಕ್ ಹೋಗಿ ಅದು ತೋಡ್ಕೆ ಹೋಗ್ಯ ನೋಡು, ಮೊರ್ಯಾಗ ಬಿದ್ದ ಎಲ್ಲ. ಅಕ್ಕ, ಏ ಅಕ್ಕ.
ಏ ಹುಚ್ಚ ಬಬ್ ಬಡ್ಸಿ ಮಗನ, ಸುಮ್ ಕುಂದ್ರಲ್ಲ, ನಿನಗೇನು ಗೊತ್ತದ? ನಾವು ಕುಡಿದ್ರು ಟಡಿಯಾಗಿರ್ತೀವಿ ಟಡಿಯಾಗಿ. ಹಾ, ಸುಮ್ ಕುಂದ್ರ ನೀ, ನಿನಗೇನು ಗೊತ್ತದ ಮಗ? ನಾವು ಒಯ್ದ ಕಡಿ ಕರಿ ನಿಮ್ಮ ಅಕ್ಕಗ. ಹ. ಏ ನಿಮ್ಮ ಅವನ ಇಬ್ರು ನೋಡಿ ಈಗ.
ನನಗರ ಅಲ್ಲಿ ನಮ್ಮ ಅಪ್ಪಗಲ್ಲ ನೀ ಏನಾರ ಅಂದಿ.
ಏನ್ರಿ ಅಂದಿ?
ಏ ನಿಮ್ಮ ಅವ್ನ್ ನಿಮಗ ಹಂಗ ಅಂದ್ರ ನೀವೇನ ಇಬ್ರು ಅಕ್ಕ ತಮ್ಮ ಕೂಡಿಕೆ ನನಗೇನು ಡ್ರೈವರ್ಸ್ ಕೊಡ್ತೀರಿ ಏನು? ಡೈವರ್ಸ್ ಕೊಟ್ರ ನಾ ಏನು ಯಾರಿಗೆ ಅಂಜ ಮಗ ಅಲ್ಲ. ಬೇಕಾದಂಗ ಇನ್ನೊಂದು ಮದುವೆ ಆಗ್ತೀನಿ, ಮದುವೆಗೆ ಆರಾಮ್ ಸಿರಿ ಬಂದ್ ಬಿಡ್ತೀನಿ ನಾನು. ನಂಗೆ ಏನೋ ತಿಳಿದ್ರಿ ನೀವು? ಹಾ.
ಲೇ ಮಾಮ.
ನೇ ಮಗನ, ನೀ ಮಾಮ ಗಿಮ ಅಂದೆ ನೋಡ್ ಪೂಮ ಚಪ್ಪಲ್ ತಗೊಂಡ ಹಂಗೆ ತಲೆಗೆ ಇಡ್ತೀನಿ ನೋಡ್ ಮಗನ. ಮಾಮ ಅಂತ ಮಾಮ ಅಲ್ಲೊಲೆ, ಅದು ಮಾವ ಅನ್ಬೇಕು ಮಗನ, ಮಾಮ ಅಂತೇನು ಮಗನ ಒಯ್ದಕ್ಕ.
ಏನ ಆಟ, ನಿನಗೆ ಈ ಸಲ ಡಿವೋರ್ಸ್ ಬೇಕಿಲ್ಲ ನಿನಗ?
ಹ್ಞೂ, ನಿಮ್ಮ ಅವನು ಈ ಸದ್ ನನಗೆ ಡಿವೋರ್ಸ್ ಬೇಕಾ ಬೇಕು, ಕೊಡ್ರಿ ನೀ ಈಗ ಇಬ್ರು ಕೂಡಿ.
ಏನ್ ನಿನಗ ಡಿವೋರ್ಸ್ ಕೊಡೋದಾಗಲ್ಲ ನನಗ. ಏನ್ ಹರ್ಕೋತ್ ಹರ್ಕೋ ಹೈಕೋತ ಆ ಕಡೆ ಕುಡ್ಕೋತ.
ಅವನವನು ನೀವೇನ್ ಡೈವರ್ಸ್ ಕೊಡ್ಲಿಲ್ಲ ಅಂದ್ರೆ ನಾ ಮತ್ತೊಂದು ಮದುವೆ ಆಗ್ತೀನಿ, ಮತ್ತೊಂದು ಮದುವೆ ಕರ್ಕೊಂಡ್ ಬರ್ತೀನಿ. ನೀವೇನ್ರ ಮಾಡ್ರಿ ನೀವು.
ಅಕ್ಕ, ಇನ್ನೊಂದ್ ಮದ್ವೆ ಆತ ಅಂತ ಮಾವ.
ಏ ಮಬ್ ಬಡ್ಸಿ ಮಗನ, ಸಾಕೋಸೋದ್ರು ಮಗನ ಕಿವೇನ್ ಪರಿ ಹೀಗೆ ಹರಿದು ಹೋಲಾಗತ್ತಾವ. 11 ಆಗ್ಯಾವ ಈಗ, ಮತ್ 12.
ಇದನ್ನ ಆಟ ಇನ್ನೊಂದ್ ಮದ್ವೆ ಐತೆ ನನ್ನ ಆಟ ಒಯ್ದ ಕಡಿ ಊರ್ ಪಿಸ ಊರ್ ಜೋಕುಮಾರ. ಏ ನಾ ಹಡ ಕರಿ ಹಂಗೆ ನೀವು ಆಟ ಒಯ್ದ ಕಡಿ ಲಗ್ನ ಆತ ನನ್ನ ನೀ ನಾವು ಕರಿ ಹಂಡೆ ಕರಿ ಆನಿ ಹಂಡಿ ಮುಖ ಕೂಡ ಕೋಳಿ ಪುಚ್ಚ ನನ್ನ ಆಟ ಒಯ್ದ ಲಗ್ನ ಇನ್ನೊಂದ ನನ್ನ ಆಟ ಅಲ್ಲ, ನನ್ನ ಆಟ ಒಯ್ದ ಕಡಿ.
ಏ ನಿನ್ ನವನ, ನೀನ್ ನನಗರೆ ಬಯ್ಯೆ, ನೀ ಯಾರಿಗರೆ ಬಯ್ಯೆ, ನೀನು ನಿನ್ನ ಹಾಟಿನ ಮಗನೇ ಅಂತಿದ್ದೆ. ನೀನ್ ನನಗ್ ಬೈತಿದ್ದ, ನಮ್ಮ ಅಪ್ಪಗ್ ಬೈತಿದ್ದ, ಒಂದು ಗೊತ್ತಾಗಲ್ಲ ನೀನು. ಹಾ, ಒಬ್ಬ
ಲೇ ಮಾವ, ನಿಮ್ ತಂಗಿ ನಗಣ ಆಗ್ಬೇಕಂತ ಮಾಡಿ. ನೀ ನಗಣ ಆದ್ರೆ ನೀವು ನಮ್ಮ ಊರಾಗ ಹ್ಯಾಂಗ್ ಮರ್ಯಾದವಳು ಇರ್ಬೇಕು ಹೇಳು.
ಬೈ ಆಟ ಬೈ.
ನೀನೇ ಮೆಟ್ಲು ಹೊಡಿ ಅವನಿಗೆ.
ಇಲ್ಲ, ಮಗಳ ವಯಸ್ಸಿ ಬಂದ ನಾವು ಹುಡ ಮದ್ವಿ ಮಾಡಕ್ ಬರೋ ಪಾಠ ಮನೆ ಕೂತ ಹಳೆ ಅಣ್ಣ ಬೈ. ಅವ್ನು ಆಟ ಬೈ, ಚಪ್ಪಲ್ ಹೊಡಿ ನಾವು ಸ್ಪಾಟ್ ಚಪ್ಪಲ್.
ನೀನೇ ಹೊಡಿ.
ನಾ ಹೊಡೆದ್ರ ಮಾತ್ರ ಮಂದಿ ಬೈತಾರ, ಊರನ್ ಮಂದಿ. ನೀನೇ ಹೊಡಿ.
ನಾ ಏನ
ಹೋಗ್ತಾರ.
ಆಟ ಮಗನಿ.
ಏ ಹಳೆ, ನೀ ಸೋಮವಾರಕ್ಕೆ ಮುಕ್ಕಳಿ ಮುಚ್ಕೊಂಡ್ ಕೂತ್ಕೋ. ನಿನಗೆ ಎಣ್ಣೆ ಕೊಡಲ್ಲ ನಾನು. ನಾವು ಹೆಣ್ಣು ಕೊಡಂಗಿಲ್ಲ ನಮ್ಮ ಹುಡುಗಿ ನಿನಗ. ಹ್ಞೂ, ನಾವು ನಿನ್ ಮುಖ ನೋಡು, ಮುಖ ಹೆಂಗಾಗ್ಯದ. ನಾವು ಕೊಡಲ್ಲ ಅಂದ್ರೆ ಕೊಡಲ್ಲ. ನಾವು ನೀನು ನಿಮ್ಮ ಅಕ್ಕ ಇಬ್ರು ಹೋಗ್ಬಿಡ್ರಿ ಆ ಕಡೆ ಹೊಯ್ಕೋತ ನಾವು.
ಏ, ನೀನು ನೋಡಿ ಕಲ್ತೀವಿ ನಾವು ಊರು ಉದ್ರಿ ಮಾತು ಹೇಳ್ತಿರಲ್ಲ. ಬಾ ಒಳ. ಅವನ್ನ ಆಟದ ಹೆಣ್ಣು ಕೊಡಲ್ಲ, ನೀ ಲಗ್ನ ಆಗಲ್ಲ. ಬಾ ಒಳ, ಬಾ ಹೋಗು.
ನಡಿ ಅಕ್ಕ, ನಡಿ.
ಬಾ ಬಾ ಪೋಕಳ ಅನ್ನವ. ಬಾ ಅನ್ನೋ ಆಟೆ. ಬಾ.
ಲಿಲಿ, ಏ ಲಿಲಿ, ಎಲ್ಲಿ
ಮತ್ ಬಂದ ಮಬ್ಬಡಿಸಿ ಮಗ, ನೀ ಏನ್ರ ಹೇಳವ್ನಿಗೆ.
ಲಿಲಿ, ನಂಗೆ ಒಂದ್ 50 ರೂಪಾಯಿ ಇದ್ರ ಕೊಡಿ, ಒಂದ್ 90.
ಏನ ಆಟ ರೊಕ್ಕ ಇಲ್ಲ ಹೋಗ. ಅದನ್ನ ಆಟ ಇದ್ರು ರೊಕ್ಕ ಎಲ್ಲ ಕಡೆ ಎಣ್ಣೆ ಕೊಟ್ಟಿನ ಕುಡ್ಕೊಂಡ್ ಬಂದು ಮನೆ ಜಾಗ ಮಾಡ್ಕೊಂಡು ಆಟ ಹೋಗ್.
ನೀ ಮೊನಾಲಿಸಾ ಇದ್ದಂಗಿದೆ ಲಿಲಿ ಲಿಲಿ.
ಹೋಗ್. ಏ ಯಾವ ಹೋಗ ಅಂದ್ರೆ ಆಟ ಇದೆ, ಹೋಗ ಆ ಕಡೆ.
ನೀ ಮೊನಾಲಿಸಾ ಅಲ್ಲ.
ಏ, ಇಲ್ಲ, ರೊಕ್ಕ ಇಲ್ಲ ಬರ್ ಹೋಗ್.
ಅಂದ ಒಂದೇ 5 ರೂಪಾಯಿ, 50 ರೂಪಾಯಿ ಒಂದೇ ಚಾಯ್ಸ್ ಕೊಡ್ಬೇಕು ನೀ, ಹಾಫ್ 90.
ಇಲ್ಲ ಇಲ್ಲ. ಚಾಯ್ಸ್ ಕುಡಿತಿ ಹಣ ಹೊಡ್ಕೊಂಡು ಚಾಯ್ಸ್ ಕುಡಿತಿ ಅದನ್ನ ಆಟ ಈಗ ಕುಡಿದು ಸಾಕಿತ್ತು.
ನೀ ಹೆಂಗ ಲಿಲಿ, ನೀ ಮೊನಾಲಿಸಕ್ಕಿಂತ ಗಿಚ್ಚ ಕಾಣ್ತಿ, ಬಾರಿ ಇದ್ರಿ.
ಏಯ್ ಏಯ್, ಹೇಳಿ ನಮ್ಮ ತಮ್ಮನಿಗೆ ಏನ ತಗೋಲ್ಲ ಕೈತಿಗೆ ನನ್ನ ಆಟ ನಮ್ಮ ತಮ್ಮನ ಏನ ತಗೋಲ್ಲ.
ಅವ ನಿನ್ ತಮ್ಮ ಅವನಿಗೆ ಏನ್ ತಿಳಿತದ? ಅವ ಸಣ್ಣವನ. ಹೆಂಗ ಲಿಲಿ ನೀ?
ಹೆಸರು ತೋರ್ಸ ರೊಕ್ಕ ನಮ್ಮ ರೊಕ್ಕ ಇಲ್ಲ.
ನೀ ಮೊನಾಲಿಸಾ ಇದ್ದಂಗಿದೆ, ಕೈ ಕೊಡು.
ಏ ರೊಕ್ಕ ಅಂದ್ರೆ ಆಟ ರೊಕ್ಕನೇ ಇಲ್ಲ ಅಲ್ಲಿ.
ಗಂಡಗ ಆಟೆ.
ಏ, ಈ ಸಲ ನಂಗೆ 50 ರೂಪಾಯಿ ಕೊಡ್ತೇ ಇರ್ತೀನಿ ಕೊಡ್ಲಕ್ಕ.
ಹ್ಮ್.
ಏನು ನಿಮ್ಮ ತಂಗಿದು ನಮ್ಮ ತಮ್ಮನ್ ಕೂಡಿ ಲಗ್ನ ಮಾಡೋ ಮಾಡ್ತಂದ್ರೆ ಹೆಂಗ? 50 ರೂಪಾಯಿ ಕೊಡ್ತೀನಿ ಕೊಡ್ಲಕ್ಕ.
ನನಗಲ್ಲ, ಈಗ 50 ರೂಪಾಯಿ ನನಗ್ ಫಸ್ಟ್ ಕೊಡು ನಿನ್ ಕೈಯಾಗ. ನಾ ಅವಾಗ ನಾ ಲಗ್ನ ಮಾಡೋಣ, ಇಲ್ಲಕ್ಕ ಇಲ್ಲ ಮಾಡಲ್ಲ.
ಏ ಇಲ್ಲ, ಫಸ್ಟ್ ನೀವು ಹೋಗೋದಕ್ಕ ನಾನು ರೊಕ್ಕ ಕೊಡ 50 ರೂಪಾಯಿ.
ನಾ ಮಾಡ್ತೀನಿ, ಮೊದಲು ರೊಕ್ಕ ಕೊಡು. ಯಾಕಲಕ್ ನಾ ಮಾಡ್ತೀನಿ, ಮಾಡೋ ಜವಾಬ್ದಾರಿ ನಾನು.
ಹಂಗ್ ಮಾಡ್ತಿ? ರೊಕ್ಕ ನಮ್ಮ ಬಲ್ಲಿ ಸದ.
ನಾ ಎಲ್ಲ ನೋಡಿನ ಅಲ್ಲಿ, ಯಾವ ಕೊಡು ನನ್ನ ರೊಕ್ಕ ನಂಗೆ.
ಏ ನನ್ನ ಆಟ ಇಲ್ಲ ಕಂಡು ಹಾಕ್ತ ನನ್ನ ಆಟ ಇರೋದೇ 50 ರೂಪಾಯಿ ಅಂತ ನೋಡು ಅವು.
ನನ್ 50 ರೂಪಾಯಿ ಕೊಡು, ನಾನು ದಾರ ಕೊಡ್ಬೇಕು.
ತಗೋ. ಲಗ್ನ ಮಾಡ್ತಾನೆ ಕೊಡ್ತೀನಿ, ಇಲ್ಲ ಇಲ್ಲ ನೋಡು. ಮಾಡ್ತಿ ಲಗ್ನ?
ಹ್ಞೂ, ಲಗ್ನ ಮಾಡ್ತೀನಿ.
ಹ್ಮ್, ಮಾತಿ ಮಾತಾ ತಗೋ.
ಹ್ಞೂ.